ಹೆಸರು ಕುಮಾರಿ Neetha D Kaba, ಹೊನ್ನಕಿರಣಗಿ. ನನ್ನ ಕವಿತೆಯ ಶೀರ್ಷಿಕೆ ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ. ನನ್ನ ಕವಿತೆಯ ಶೀರ್ಷಿಕೆ ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ. ಹೆಣ್ಣಿನ ದೇಹ ಸೌಂದರ್ಯ ಕಂಡ ಗಂಡು, ಹೆಣ್ಣಿನ ದೇಹ ಸೌಂದರ್ಯ ಕಂಡ ಗಂಡು ಅವಳ ಅಂತರಂಗದ ಸೌಂದರ್ಯ ಮರೆತ, ಅವಳ ಅಂತರಂಗದ ಸೌಂದರ್ಯ ಮರೆತ. ಕತ್ತಲ ರಾತ್ರಿಯಲ್ಲಿ ಬೆತ್ತಲ ದೇಹ ಅಲಂಗಿಸಿದ, ಕತ್ತಲ ರಾತ್ರಿಯಲ್ಲಿ ಬೆತ್ತಲ ದೇಹ ಅಲಂಗಿಸಿದ, ಅವಳ ಮೊಗ್ಗಿನ ಮನಸ್ಸು ಹುಸುಕಿದ, ಅವಳ ಮೊಗ್ಗಿನ ಮನಸ್ಸು ಹಿಸುಕಿದ. ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ, ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ. ವಿಕೃತ ಮನಸ್ಸಿನ ಕಾಮದಾಟಕ್ಕೆ ಕರುಳ ಬಳ್ಳಿ ಒಂದು ಕೊನೆಗೊಂಡಿತೆ, ವಿಕೃತ ಮನಸ್ಸಿನ ಕಾಮದಾಟಕ್ಕೆ ಕರುಳ ಬಳ್ಳಿ ಒಂದು ಕೊನೆಗೊಂಡಿತೆ. ಅರಳಬೇಕಾದ ಹೂವೊಂದು ಬಾಡಿ ಮಸಣಕ್ಕೂ ಇಲ್ಲ, ದೇವರ ಪಾದಕ್ಕೂ ಇಲ್ಲ. ಅರಳಬೇಕಾದ ಹೂವೊಂದು ಬಾಡಿ ಮಸಣಕ್ಕೂ ಇಲ್ಲ, ದೇವರ ಪಾದಕ್ಕೂ ಇಲ್ಲ. ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ, ನನ್ನ ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ. ಬಣ್ಣ ಬಣ್ಣದ ಕಾಮನ ಬಿಲ್ಲಿನಂತ ಕನಸು ಕಂಡ ಕಣ್ಗಳು ಕಣ್ಣೀರ ಧಾರೆಯಾಗಿ ರಕ್ತ ಚೆಲ್ಲಿತೆ. ಬಣ್ಣ ಬಣ್ಣದ ಕಾಮನ ಬಿಲ್ಲಿನಂತ ಕನಸು ಕಂಡ ಕಣ್ಗಳು ಕಣ್ಣೀರ ಧಾರೆಯಾಗಿ ರಕ್ತ ಚೆಲ್ಲಿತೆ. ಆ ರಕ್ತದ ಓಕುಳಿಯಲ್ಲಿ ನರಭಕ್ಷಕರು ನಲಿವರೆ, ಆ ರಕ್ತದ ಓಕುಳಿಯಲ್ಲಿ ನರಭಕ್ಷಕರು ನಲಿವರೆ. ನರನಾಡಿ ಮಿಡಿತದಲ್ಲಿಯೂ ಅವಳ ತಾಯಿ ರಕ್ತ ಹರಿಯುವುದು ಮರೆತರೆ, ನರನಾಡಿ ಮಿಡಿತದಲ್ಲಿಯೂ ಅವಳ ತಾಯಿ ರಕ್ತ ಹರಿಯುವುದು ಮರೆತರೆ. ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ, ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ. ಅವಳು ಹೆಣ್ಣು, ಅವಳು ಹೆಣ್ಣು ಛಲತೊಟ್ಟು ನಿಂತರೆ ಆಗಿತ್ತು ಪುರುಷ ಕುಲವದೇ. ಅವಳು ಹೆಣ್ಣು, ಅವಳು ಹೆಣ್ಣು ಛಲತೊಟ್ಟು ನಿಂತರೆ ಆಗಿತ್ತು ಪುರುಷ ಕುಲವದೇ. ಸ್ತ್ರೀ ಸಹನೆ ಕೆಣಕದಿರು, ನಿನ್ನ ಸಮಾಧಿ ನೀ ತೋಡದಿರು. ಸ್ತ್ರೀ ಸಹನೆ ಕೆಣಕದಿರು, ನಿನ್ನ ಸಮಾಧಿ ನೀ ತೋಡದಿರು. ನಿನ್ನ ಹೆತ್ತವಳು ಹೊತ್ತವಳು ಹೆಣ್ಣೆ ಹೆಣ್ಣೆನ್ನುವುದು ಮರೆಯದಿರು. ನಿನ್ನ ಹೆತ್ತವಳು ಹೊತ್ತವಳು ಹೆಣ್ಣೆನ್ನುವುದು ಮರೆಯದಿರು. ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ, ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ, ನನ್ನ ಧಿಕ್ಕಾರವಿರಲಿ ಅತ್ಯಾಚಾರಿಗಳಿಗೆ. ಅವಕಾಶಕ್ಕಾಗಿ ಧನ್ಯವಾದಗಳು.